ದಿನ ಕೆಲಸ ಬಿಟ್ಟು ಫಸ್ಟ್ ನಾವು ಹೋಗ್ಬಿಡ್ತೀವಿ ಸರ್.
ಹಾ ಹಾ ನೋಡಿ, ಉದಾಹರಣೆಗೆ ಇವ್ರ ಪಾಪ ಉತ್ತರ ಕರ್ನಾಟಕದಿಂದ, ಯಾವ ಊರು ನೀನು?
ಹಾಂ,
ನಾ ಆಂಧ್ರ ಸರ್.
ಆಂಧ್ರ.
ಆಂಧ್ರ.
ಹಾಂ, ಆಂಧ್ರ,
ಆಂಧ್ರಲ್ಲಿ ಎಲ್ಲಿ ಮನೆ, ಊರು ಯಾವ ಡಿಸ್ಟಿಕ್ಕು?
ಕರ್ನೂಲ್ ಡಿಸ್ಟ್ರಿಕ್ಟ್.
ಕರ್ನೂಲ್ ಡಿಸ್ಟಿಕ್ಕಿಂದ ಬಂದು ಪಾಪ ಜೀವನ ಕಟ್ಕೊಳ್ಳೋಕೆ ಇಲ್ಲಿ ಕೂಲಿ ಕೆಲಸ ಮಾಡ್ತಾ ಇರ್ತಾರೆ.
ಹೌದು.
ಹೆಂಗಸರು ಮಕ್ಕಳ ಸಮೇತ ಎದುರಿಸ್ತಾರಂತೆ, ಹೌದೇನೋ?
ಹ್ಞೂ ಸರ್. ಹಾಂ
ನಿಮ್ಮನೇಲಿ
ನೀವು ಫ್ಯಾಮಿಲಿನೇ ಎದುರಿಸ್ತಾರಾ?
ಹ್ಞೂ, ಫ್ಯಾಮಿಲಿನೇ ಸರ್.
ಹಾ.
ಹೆಣ್ಮಕ್ಳು ಏನಂತ ಎದುರಿಸ್ತಾರೆ?
ಹ್ಞೂ, ಏ ನಿಮ್ಗೆ ಯಾಕೆ ಬೇಕು ಹಂಗಂತ ಅವ್ರಿಗೆ ಎದುರು ಆಗ್ತಾರೆ ಸರ್.
ಹಾ ಹಾ
ಅಮ್ಮವ್ರು ಮತ್ತೆ ನಾವು ಕೆಲಸ ಅಂತ ಅಲ್ಲಿ ಮಾಡೋ ಇದ್ರಿಗುನ ಫಸ್ಟ್ ಅಲ್ಲಿದ್ದು ಹೊಂಟೋಗ್ಬಿಡ್ತೀವಿ ಸರ್ ನಾವು.
ಹ್ಮ್ ಹಾ ನೋಡ್ದೇನಪ್ಪ, ಎಲ್ಲಪ್ಪ ಇವಾಗ ಯಾವ ವ್ಯವಸ್ಥೆ? ಹಾ ಹಾ
ವಿಡಿಯೋ ಮಾಡ್ಕೊಂಡು ಎಮ್ ಎಲ್ಗೆ
ಎಲ್ಲ ತೋರ್ಸ್ಬಾ, ಎಲ್ಲಿ ಸೇರ್ತಾರೆ?
ಅಂದ್ರೆ ಕಾಯೋರ್ನೇ ಎದುರಿಸ್ಬಿಟ್ಟು ಅಡಿಟ್ ಆಗ್ಬಿಟ್ಟವ್ರೆ.
ಹ್ಞೂ
ನನ್ಗೆ ಅಲ್ಲಿ ಏನಾರ ಮಾತ್ರ ಸಿಗುತ್ತಾ ಅಂತ.
ಈಗ ನೋಡ್ರಿ ಸರ್,
ಬಿಯರ್ ಬಾಟ್ಲು ಹೊಡೆದಾಕಿದ್ದಾರೆ.
ಅಲ್ಲಲ್ಲ, ಇದು ಬಿಯರ್ ಅಲ್ಲ, ನೋಡೋ ನಿಮಿಷ.
ನೀವು ಇನ್ನ ಇಲ್ಲಿ ನೋಡ್ರಿ ಸರ್, ಅಲ್ಲಿ ಮ್ಯಾಲಗಡೆ ನೋಡಿದ್ರೆ ನೀವು ಇನ್ನೂ ಆಶ್ಚರ್ಯ ಆಗ್ತೀರಿ ಸರ್.
ಬಿಯರ್ ಅಲ್ಲ, ಕಾಫ್ ಸಿರಪ್ಪ ಅಂತ ನೋಡ್ತಾ ಇದ್ದೀನಿ ನಾನು.
ಬಿಯರ್ ಬಿಯರ್ ಅಣ್ಣ.
ಬೇರೆ ಎಲ್ಲಿ ಸೇರ್ತಾರೆ?
ಈಗ ಇದೆ ಸರ್, ಇವೆಷ್ಟಿಗೆ ಇದೆಷ್ಟಿಗೆ ಆ ಮೂಲೆಯಲ್ಲಿ ಕುಂತ್ಕೊಂತಾರಲ್ಲ, ಇದೆ ಈ ಮೂಲೆಯಲ್ಲಿ, ಈ ಮೂಲೆಯಲ್ಲಿ, ಈಗ ಆಗ ಆ ಕಡೆ ಮೂಲೆಯಲ್ಲಿ,
ಎಲ್ಲಿ?
ಇಲ್ಲ.
ಆ ಕಡೆ ಮೂಲೆಯಲ್ಲಿ ಅಲ್ಲಿ ಅಷ್ಟು ಇದೆ ಕುಂದಿರ್ತಾರೆ. ಈಗ ಇದಿಷ್ಟು ಜಗ್ಗಿತ್ತು ಸರ್ ಕೆಲಸ ಮಾಡೋದು.
ಹ್ಮ್
ಅದಕ್ಕೆ ಮಾಡಿದ್ವಿ, ಇದು ಭಯಕ್ಕೆ ಹೊಂಟೋಗ್ಬಿಟ್ಟಿವಿ ಸರ್ ನಾವು.
ಹಾ ಏನ್ ಮಾಡಿದ್ರು ಅವಾಗ?
ಅದೇ ಗಾಂಜಾ ಹೊಡಿತಿದಾರೆ ಸರ್.
ಹಾ
ಹೇಳಿದ್ರೆ ನಮಗೆ ಆವಾಜ್ ಹಾಕಿದ್ರು, ಅದಕ್ಕೆ ನಾವು ಇದು ತೊಡೋದು ಬೇಡ, ಇವ್ರು ನಮ್ಮ ಮತ್ತೆ ಏನನ್ ಮಾಡಿಬಿಡ್ತಾರ ಅಂತ ಅದೆಷ್ಟು ಕೆಲಸ ಮುಗಿಸ್ಕೊಂಡು ಸರ್ ಹೋಗ್ಬಿಟ್ಟಿವಿ ಸರ್ ನಾವು ನಮ್ಮ ಪಡಿ ನಾವು.
ಹಾ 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 ಹಾ.